Terdal ನೂತನ ತಾಲೂಕಾದ ನಂತರ ದ್ವಿತೀಯ ಇವತ್ತು ಈ ಸಭೆ ಸಮಾರಂಭ ನಡೀತಾ ಇದೆ. ಭಾಳ ಆಸಕ್ತಿಯಿಂದ ತಾವೆಲ್ಲರೂ ಭಾಗವಹಿಸಿದ್ರಿ. ಕನ್ನಡ ಸಾಹಿತ್ಯ ಪರಿಷತ್ ದೇಹ ಧೋರಣೆ ಅಂದ್ರೆ ಕನ್ನಡ ನಾಡು ನುಡಿ ಭಾಷೆ ಸಂಸ್ಕೃತಿ ನಮ್ಮ ಕಲೆ ಇವೆಲ್ಲವನ್ನು ಉಳಿಸಿ ಬೆಳೆಸುವಂಥ ಕೆಲಸ ಮಾಡುವಂಥ ಕಾರ್ಯಕ್ರಮವನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಮಾಡ್ತಾ ಇದ್ದಿದ್ದನ್ನು ನಾವು ಕಾಣ್ತಾ ಇದ್ದೀವಿ. ನಮ್ಮಲ್ಲಿ ಅನೇಕ ಕಲೆಗಳದಾವು. ಮೈಸೂರು ಮಹಾರಾಜರ ಕಾಲಕ್ಕೆ ಹಿಡ್ಕೊಂಡು ಎಲ್ಲ ಥರದ ಅನೇಕ ಕ್ಷೇತ್ರಗಳಲ್ಲಿ ಈ ಕಲಾವಿದರು ಇಲ್ಲಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಕಲಾವಿದರು ನಮ್ಮ ರಾಜ್ಯದಲ್ಲಿರುವ ಹಾಗೆ ನಮ್ಮ terdal ತಾಲೂಕಿನಲ್ಲಿಯೂ ಸಹಿತ ಆ ಪ್ರಮಾಣದ ಸಾಹಿತಿಗಳು, ಕಲಾವಿದರು. ಕಲಾವಿದ ಅಂದ್ರೆ ಎಲ್ಲ ರೀತಿ ಕಲೆ ಅದ್ರೊಳಗೆ ಜಾನಪದ ಕಲೆ ಆಗಿರ್ಬೋದು, ನಮಗೆ ಹಲ್ಗಿ ಆಗಿರ್ಬೋದು, ಈ ರೀತಿ ಅನೇಕ ವ್ಯವಸ್ಥೆಗಳು, ಹಲಿಗಿ, ಸಂಬಾಳ, ಕಣಿ, ಈ ಥರ ಅನೇಕ ಒಂದು ಕಲಾವಿದರು ಇಲ್ಲಿ ತುಂಬಿ ತುಳುಕ್ತಾರ. ಅವರೆಲ್ಲರಿಗೂ ಸಹಿತ ಈ ವರ್ಷಕ್ಕೊಮ್ಮೆ ತಾಲೂಕು ಮಟ್ಟದ ಸಾಹಿತ್ಯ ಸಮ್ಮೇಳನ ಮಾಡೋದ್ರ ಮುಖಾಂತರ ಅವರಿಗೆ ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು ಮಾಡುವ ಸಲುವಾಗಿ ಈ ಸಾಹಿತ್ಯ ಸಮ್ಮೇಳನ ಹಮ್ಮಿಕೊಳ್ತಾ ಇದೆ. ನಮ್ಮ ನಾಡು ನುಡಿ, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿಯನ್ನು ಉಳಿಸುವಂಥ ಕೆಲಸ ಈ ಸಾಹಿತ್ಯ ಸಮ್ಮೇಳನದ ಮುಖಾಂತರ ಮಾಡ್ತಾ ಇದ್ದಾರೆ. ಕಲಾವಿದರಂದ್ರೆ ಬಹುಶಃ ನಾವು ಭಾಳ ಕಡೆ ನೋಡ್ತೀವಿ, ಅವು ಬಡತನ ಬೆನ್ನಿಗೆ ಹಚ್ಕೊಂಡ ಬಂದಿರ್ತಾರೆ ಕಲಾವಿದರು. ಆ ಕಲಾವಿದರಾಗ್ಲಿಕ್ಕೆ ಬಡತನ ಕಾರಣ ಅಂತ ಅನಿಸ್ತದ ನನಗೆ. ಯಾಕಂದ್ರೆ ಅಷ್ಟೊಂದು ಗಮನ ಕೊಟ್ಟು ಅವರ ದಿನನಿತ್ಯ ಉದ್ಯೋಗಗಳನ್ನು ಬಿಟ್ಟು ಅದರಲ್ಲಿ ಆ ಕಲೆ ಉಳಿಸಿ ಬೆಳೆಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಈ ಕಲಾವಿದರ ಮಾಸಾಶನ ಸರ್ಕಾರ ಕೊಡೋದು ಯಾರ ಅರ್ಹರದಾರ ಅವ್ರಿಗೆ ಕೊಡುವಂಥ ಕೆಲಸ ಆಗ್ಬೇಕು, ಅನರ್ಹರಿಗೆ ಕೊಡಬಾರ್ದು, ಅರ್ಹರು ಉಳಿಬಾರ್ದು. ಯಾಕಂದ್ರೆ ನ್ಯಾಯಾಲಯದ ಒಂದು ತೀರ್ಪಂದ್ರ ನೋಡು, ನಿಜವಾಗಿಯೂ ಅಮಾಯಕರಿಗೆ ಶಿಕ್ಷೆ ಆಗ್ಬಾರ್ದು, ಯಾರೋ ತಪ್ಪುಗಾರದಾರ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಈ ಮಾಶಾಸನದಲ್ಲೂ ಸಹಿತ ನಿಜವಾದ ಕಲಾವಿದರು ಅಡ್ಡಾಡ್ತಾರ ಮನೆ ಮನೆಗೆ ಎಲ್ಲ ಕಡೆನೂ ಸಹಿತ, ನಮಗ ಕೊಟ್ಟಿಲ್ರಿ ಬಂದಿಲ್ಲ ಅನ್ನುವಂಥದ್ದನ್ನು ಸರ್ಕಾರ ಅದ್ರೊಳಗ ಹಸ್ತಕ್ಷೇಪ ಮಾಡಬಾರ್ದು. ಅದನ್ನ ಆ ಇಲಾಖೆಗೆ ಬಿಡಬೇಕು, ಸಾಹಿತಿಗಳಿಗೆ ಬಿಡಬೇಕು. ಯಾರೋ ನಮ್ಮ ರಾಜ್ಯ ಮಟ್ಟದ ಅದು ಸಾಹಿತ್ಯ ಪರಿಷತ್ ಇರ್ತದ, ತಾಲೂಕು ಮಟ್ಟದ್ದು, ಜಿಲ್ಲಾ ಮಟ್ಟದ್ದು, ಅವರೆಲ್ಲ ಕೂಡಿ ಆಯ್ಕೆ ಮಾಡ್ಲಿಕ್ಕೆ ಬಿಟ್ರೆ ಅದು ನ್ಯಾಯೋಚಿತವಾಗಿ ಅವರು ಅರ್ಹರಿಗೆ ದೊರಕ್ತದ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಮತ್ತು ಭಾಳ ಕಠಿಣ ಪರಿಸ್ಥಿತಿ ಒಳಗೆ ಈ ಕಲೆಯನ್ನು, ಈ ನಮ್ಮ ಸಂಸ್ಕೃತಿಯನ್ನು ಉಳಿಸುವಂಥ ಕೆಲಸ ನಮ್ಮ ಸಾಹಿತ್ಯ ಪರಿಷತ್ತದವರು, ಜಾನಪದ ಸಾಹಿತ್ಯದವರು ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಎಲ್ಲರೂ ಕೂಡ್ಕೊಂಡು ತನು ಮನ ಧನದಿಂದ ಸಹಾಯ ಸಹಕಾರ ಮಾಡುವಂಥ ಕೆಲಸವನ್ನು ಮಾಡಬೇಕು. ಯಾಕಂದ್ರೆ ನಮ್ಮ ಪುರಾತನ ಕಲೆಗಳು ಇವತ್ತೆಲ್ಲ ಮರೆಯಾಗಿ ಹೋಗ್ತಾವೆ. ಈ ಟಿವಿ ಮಾಧ್ಯಮ ಬಂದ ನಂತರ ನಮ್ಮ ಹಳೆಯ ಪದ್ಧತಿಗಳನ್ನು ನಾವು ಮರಿತಾ ಇದ್ದೀವಿ. ಅವು ಮತ್ತೊಮ್ಮೆ ನೆನಪು ಮಾಡಿ ಪ್ರಚಾರ ಮಾಡುವಂಥ ಕೆಲಸ ಸಾಹಿತ್ಯ ಸಮ್ಮೇಳನದ ಮುಖಾಂತರ ನಡೀತಾ ಇದೆ. ಅದಕ್ಕಾಗಿ ಹೆಚ್ಚಿನ ಪ್ರೋತ್ಸಾಹ ಕೊಡುವಂಥ ಕೆಲಸ ಮಾಡ್ಬೇಕು. ಯಾಕಂದ್ರೆ ಮೊದಲ ಹೆಂಗಿತ್ತಂದ್ರೆ ಒಂದೊಂದು ಕಾಲಕ್ಕೆ ಪರಿವರ್ತನೆ ಆಗ್ತದೆ. ಒಮ್ಮೊಮ್ಮೆ ಹೊಸದು ಬರ್ತದ, ಹಳಿದು ಮರ್ತು ಬಿಡ್ತೀವಿ, ಮತ್ತೊಮ್ಮೆ ಹಳಿದು ಪುಟದೇಳ್ತದ ಮ್ಯಾಲ, ಹೊಸದು ಮರಿತೀವಿ. ಈಗ ಹೆಂಗೆ ಮೊದಲು ಸಕ್ಕರೆ ಚಾ ಅಂದ್ರೆ ಭಾಳ ಇಷ್ಟಪಡ್ತಿದ್ರು ಮಂದಿ, ಆದ್ರೆ ಸಕ್ಕರೆ ಚಾ ಲೈಕ್ ಮಾಡಂಗಿಲ್ಲ. ಈಗ ನಾವು ಬೆಲ್ಲದ ಚಾ ಇದ್ರೆ ಕೊಡ್ತಾರೆ. ಮೊದಲು ಬೆಲ್ಲದ ಚಾ ಕುಡಿ ಬಂದ್ರೆ ಕನಿಷ್ಠ ತಿಳ್ಕೊತಿದ್ರು, ಅದರ ಬೆಲ್ಲದ ಚಾನ ಸರ್ವಶ್ರೇಷ್ಠ. ಅದೇ ಪ್ರಕಾರ ಅನ್ನದ ಬದ್ದಲ್ಲ ನುಚ್ಚು ಉಣುವಂಥದ್ದನ್ನು ಲೈಕ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹಳ್ಳಿ ಒಳಗೆ ನುಚ್ಚಂದ್ರೆ ಸರ್ವಶ್ರೇಷ್ಠ. ಹುಳ ನುಚ್ಚ, ಗೊಂಜಾಳ ನುಚ್ಚ, ಜೋಳದ ನುಚ್ಚ ಉಳುವಂಥ ಪದ್ಧತಿ ಗಟ್ಟಿ ಆಗ್ತಿದ್ರು ಆವಾಗಿನ ಕಾಲಕ್ಕೆ. ಈಗ ರೈಸ್ ಬಂದ ನಂತರ ಅನ್ನಕ್ಕೆ ಹೋಗ್ತಾರ. ನುಚ್ಚು ಉಂಡ್ರ ಅದು ಕೆಳದರ್ಜೆ ಅಂತ ತಿಳ್ಕೊತಾರೆ, ಕೀಳರಿಮೆ ಅಂತ ತಿಳ್ಕೊತಾರೆ. ಅದ್ರ ಮತ್ತೆ ಪುನರ್ವರ್ತನೆ ಆಗಿದೆ, ಪುನರಾವರ್ತನೆ ಆಗಿದೆ. ಅದಕ್ಕೆ ಮತ್ತು ಹೆಲೆ ಬರುವಂಥ ಕಾಲ ಈಗ ಆಗ್ಯದ. ಅದೇ ಪ್ರಕಾರ ಸಾಹಿತ್ಯದ ವಿಷಯದೊಳಗೆ, ನಮ್ಮ ಕಲೆ ವಿಷಯದೊಳಗೆ ಹೊಸ ಹೊಸ ಕಲೆಗಳ ಬರ್ತಾವ ಹೋಗ್ತಾವ. ಅದರ ನಮ್ಮ ಪುರಾತನ, ನಮ್ಮ ನಲಿವಿನ, ನಮ್ಮ ಮಣ್ಣಿನ ಕಲೆ ಏನದ, ನಮ್ಮ ಮಣ್ಣಿನ ಸಾಹಿತ್ಯ ಏನದ, ಅದು ಉಳಿಸುವಂಥ ಕೆಲಸವನ್ನು ಸಾಹಿತ್ಯ ವೇದಿಕೆ ಮೇಲೆ ಇದ್ದ ಸಾಹಿತ್ಯ ಪರಿಷತ್ದವರು ಮಾಡ್ತಾ ಇದ್ದಿದ್ದು ಭಾಳ ಸಂತೋಷ ಸಂಗತಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇನ್ನೂ ಸಾಕಷ್ಟು ಪರಿಣಿತರು ಇಲ್ಲಿ ಆಗಮಿಸಿದ್ದಾರೆ. ನಿಮ್ಮನ್ನೆಲ್ಲರೂ ಕುರಿತು ಸಾಹಿತ್ಯ ಲೋಕದಲ್ಲಿ ತೆಗೆದುಕೊಂಡು ಹೋಗ್ತಾರೆ ಬರುವಂಥ ಟೈಮ್ದೊಳಗೆ. ತಾವೆಲ್ಲರೂ ಶಾಂತ ರೀತಿಯಿಂದ ಆಲಿಸಿ ಗಡಿಬಿಡಿ ಮಾಡಿ ಎದ್ದು ಹೋಗಲಾರ್ದ ಈ ಸಾಹಿತ್ಯದ ರುಚಿಯನ್ನು ಉಂಡು ಹೋಗುವಂಥ ಕೆಲಸ ಮಾಡ್ರಿ ಅನ್ನುವಂಥ ಒಂದು ಸಲಹೆಯನ್ನು ಮಾಡಿ, ನಾನೇ ಯಾಕೆ ಮೊದಲು ಮಾತಾಡಿ ಅಂದ್ರೆ ನನಗೆ ಇನ್ನೊಂದು ಇದೇ ರೀತಿ ಕಾರ್ಯಕ್ರಮ ಇರೋದ್ರಿಂದ ಅಲ್ಲಿ ಹೋಗಬೇಕಾಗ್ಯದ. ಅದು ಸಹಿತ ಈಗ ಫೋನ್ ಬರಾತ್ಯಾವ. ಆ ಕಾರಣಕ್ಕಾಗಿ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನನ್ನನ್ನು ಸಹಿತ.